ಸಿನಿಮಾ ನೋಡ್ತಾ ಇರೋದು. ಆ, ನಾವ್ ಇದುವರೆಗೂ ಸಿನಿಮಾನ ಕಂಪ್ಲೀಟ್ ಆಗಿ ನೋಡೇ ಇರ್ಲಿಲ್ಲ. ಆ, ಇವತ್ತೇ ನಾವು ಎಲ್ಲ ಆಡಿಯನ್ಸ್ ಜೊತೆ ಸಿನಿಮಾನ ನೋಡಿದ್ದು. I think as a whole ಎಲ್ಲರೂ ಹೇಳ್ತಿರೋದು ಹೇಗೆ ಅಂತಂದ್ರೆ, ಆ, ಒಂದು ಕಂಟೆಂಟ್ ಇದೆ, ಯಾರೇ ತಪ್ಪು ಮಾಡಿದ್ರು ಕೊನೆಗೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಲೈಫಲ್ಲೂ ಅಷ್ಟೇ, ತಪ್ಪು ಮಾಡಕ್ ಮುಂಚೆ ಯೋಚನೆ ಮಾಡಿ. ಎಲ್ಲಾನು ತುಂಬಾ ಫನ್ನಿಯಾಗಿ ಅಥವಾ ಒಂದು ಎಂಟರ್ಟೈನಿಂಗ್ ಪಾರ್ಟ್ ಅಲ್ಲಿ ನೋಡ್ಬೇಡಿ, ಇದು ಜೀವನ. ಸೊ ಜೀವನದ ವಿಷಯದಲ್ಲಿ ಬಂದಾಗ ಆ, ಇನ್ನೂ ಎಚ್ಚರಿಕೆ ಇರಬೇಕು. ಆ ಒಂದು ಕಂಟೆಂಟ್ ನ ನಾವು ಯೂತ್ಸ್ಗೆ ಹೇಳಕ್ ಹೊರಟಿದ್ವಿ. ಸೊ I think ನೋಡೋಣ ಸರ್, ನಮ್ಗೆ ಇದು ಫಸ್ಟ್ ಶೋ ಆಗಿರೋದ್ರಿಂದ ಆ, ಇಷ್ಟು ರಿವ್ಯೂ ಸಿಕ್ಕಿದೆ.
ಸರ್, ಈ ಶುಕ್ರವಾರ ಏನು ಅನ್ನಿಸ್ತದೆ?
ಅದೇ ಇವತ್ತು ಪ್ರೇಕ್ಷಕರ ಜೊತೆ ನಾನು ಕುತ್ಕೊಂಡು ಸಿನಿಮಾ ನೋಡಿದೆ ಇವತ್ತೆ, ಡಬ್ಬಿಂಗ್ ಟೈಮಲ್ಲಿ ನೋಡಿದೆ ಅಷ್ಟೇ. ಸೊ ಫುಲ್ ಲೆಂತ್ ಆಗಿ ಸಿನಿಮಾ ನೋಡಿದೆ ಇವತ್ತು. ಆ, ಜನದ ರಿಯಾಕ್ಷನ್ ನೋಡ್ತಾ ಇದ್ರೆ ಆ, ಇಷ್ಟಪಡ್ತಾ ಇದ್ದಾರೆ. ಎಸ್ಪೆಷಲಿ ಸೆಕೆಂಡ್ ಹಾಫ್. ಫಸ್ಟ್ ಹಾಫಲ್ಲಿ ಒಂದು ಮೆಸೇಜ್ ಥರ ಹೇಳೋದು, ಒಂದು ಕಂಟೆಂಟ್ ಥರ ಬರುತ್ತೆ. ಸೆಕೆಂಡ್ ಹಾಫ್ ನನಗೆ ಇಷ್ಟಪಡ್ತಾ ಇದ್ದಾರೆ. ಸೊ ನೋಡೋಣ, ರೆಸ್ಪಾನ್ಸ್ ನೋಡೋಣ ಯಾವ ಥರ ಇದೆ.
ಜನಗಳ ಮಧ್ಯೆ ಕುಳಿತುಕೊಂಡು ವಿಜಿಲ್ ಎಲ್ಲ ಹೇಗಿತ್ತು ಸರ್, ಫೀಲ್ ಹೇಗೆ ಅನಿಸ್ತು?
ಚೆನ್ನಾಗಿತ್ತು. ನಾನು ಇದ್ರ ಗೆಟಪ್ ಅಲ್ಲಿ ಬಂದಾಗ ಸ್ವಲ್ಪ ಸೆಕೆಂಡ್ ಹಾಫ್ ಅಲ್ಲಿ ಗೆಟಪ್ ಅಲ್ಲಿ ಬಂದಾಗ ಸ್ವಲ್ಪ ಮುಖಾಲ ಇದಾದಾಗ ಅವಾಗ ಸ್ವಲ್ಪ ಜನದ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ಆಮೇಲೆ ದಾಸ್ ಸರ್ಗೆ ನಾನು thanks ಹೇಳಬೇಕು. ಆ ಪರ್ಟಿಕ್ಯುಲರ್ ಪೋರ್ಷನ್ ತುಂಬಾ ಚೆನ್ನಾಗಿ ತೋರಿಸ್ತಾ ಇದ್ರು. ಕೆಲವರು ಒಬ್ರು ಹೇಳ್ತಾರೆ, ಚಿತ್ರಲೇಖ ಸಿನಿಮಾದ ಒಂದು ಚೂರು ಒಂದು ಇದು ಬರುತ್ತೆ, ಬಟ್ ಅಂತ ದೊಡ್ಡ ಇದು ನಾನೆಲ್ಲ ನಾನು ಅಂದರೆ ಕಂಪೇರ್ ಮಾಡೋಕ್ಕಾಗಲ್ಲ. ಅವ್ರು ಲೆಜೆಂಡ್ರಿ ಆ್ಯಕ್ಟರ್ಸ್ ಆಗಿ ಮಾಡಿರೋದು. ಬಟ್ ನಮ್ಮ ಕೈಲಿ ಆದಷ್ಟು ಒಂದಷ್ಟು ಮಾಡಿದ್ದೀನಿ, ಅದನ್ನು ಜನ ಇಷ್ಟ.
ಸರ್, ಕೇಳಿ ಕೇಳಿ ಸರ್.
ಓ ದರ್ಶನ್ sir, okay okay super. Mandya cinema I mean re release ಆಗಿರೋದು ಖುಷಿನೇ. ಆ, ಯಾಕಂದ್ರೆ ನಾವು ಅವಾಗೆಲ್ಲ I think mostly college ಎಲ್ಲ ಕಾಲೇಜ್ ಆದ್ಮೇಲೆ ನಾವು ನೋಡ್ತಾ ಇದ್ದ ಸಿನಿಮಾ. ಸೊ ಇವತ್ತು ರಿಲೀಸ್ ಆಗಿರೋದು ಒಂದು ಖುಷಿನೇ ಅದು. ಇವತ್ತು ನಮ್ಮ cinema release, sir Darshan sir cinema release ಅಂದರೆ ಡೆಫಿನೆಟ್ಲಿ ಒಂದು ಖುಷಿಯಾದ ಒಂದು ವಿಷಯ.
All the best to all Tequila team, ಒಳ್ಳೇದಾಗ್ಲಿ. ಒಂದ್ ಮೆಸೇಜ್ ಏನು ಅಂದ್ರೆ ಅತಿ ಆಸೆ ಗತಿ ಕೇಡು ಅಂತ ಆ ಕಂಟೆಂಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. All the best ಎಲ್ಲ.
Tequila kick ಕೊಡ್ತಾ ಹೇಗೆ ಕಿಕ್?
ಜನ ಹೇಳ್ಬೇಕು ಅದನ್ನ. ಜನ ಪ್ರೇಕ್ಷಕರು ಬಂದು ಆ ಥಿಯೇಟರ್ ಅಲ್ಲಿ ಅದ್ ನೋಡಿ, ಟಕೀಲಾ ಅನ್ನೋದು ಬಾರಲ್ಲಿ ಕಿಕ್ ಕೊಡುತ್ತೆ, ಥಿಯೇಟರ್ ಅಲ್ಲಿ ಹೆಂಗ್ ಕೊಡುತ್ತೆ ಅಂತ ಬಂದು ನೋಡಲ್ಲ.
ಮುಂಚೆ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಸೊ ಒಂದು ಪಾತ್ರ ಹೇಳಿದ್ರು, ಈ ಟಕೀಲಾ ಅಂತ ಒಂದು ಸಿನಿಮಾದಲ್ಲಿ ನನಗೊಂದು ಪಾತ್ರ ಕೊಟ್ಟಿದ್ದಾರೆ. ತುಂಬಾ ಟ್ವಿಸ್ಟ್ ಟ್ವಿಸ್ಟ್ ಅಂಡ್ ಸ್ಟೋರಿಯಾಗಿ ನನಗೆ ಎಕ್ಸ್ಪ್ಲೈನ್ ಮಾಡಿದ್ರು. ತುಂಬಾ ಖುಷಿ ಆಯ್ತು. ಮತ್ತೆ ನಮ್ಮ ನಿರ್ಮಾಪಕರು ಟಿ ನಾಗಚಂದ್ರ ಅವರು, ಅವರು ಕೂಡ ಎಫರ್ಟ್ ತುಂಬಾ ಇದೆ, ತುಂಬಾ ಶ್ರಮ ಪಟ್ಟಿದ್ದಾರೆ ಒಬ್ಬ ನಿರ್ಮಾಪಕರಾಗಿ. ಅವ್ರ ಸಿನಿಮಾ ಗೆಲ್ಲಬೇಕು. ಅದು ತುಂಬಾ ನಾನು ವರ್ಷದಿಂದ ಪರಿಚಯ ಟಿ ನಾಗೇಂದ್ರ ನಾಗಚಂದ್ರ ಅವರು. ಮತ್ತೆ ನಾಗೇಂದ್ರ ಅರಸ್ ಕೂಡ ಇದ್ರಲ್ಲಿ ಆಕ್ಟ್ ಮಾಡಿದ್ದಾರೆ, ಕೋಟೆ ಪ್ರಭಾಕರ್ ಕೂಡ ಆಕ್ಟ್ ಮಾಡಿದ್ದಾರೆ, ಒಳ್ಳೊಳ್ಳೆ ಕನ್ನಡ ಕಲಾವಿದರ ಆಕ್ಟ್ ಮಾಡಿದ್ದಾರೆ. ನೋಡಿ, ಸಿನಿಮಾ ನೋಡಿ, ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಆಡಿಯನ್ಸ್ ಕುತ್ಕೊಂಡು ಎಂಜಾಯ್ ಮಾಡ್ಬೋದು.
ಇವರು ವೈಎನ್ ಇವ್ರು ಬರ್ದಿದ್ರು, ಗುಂಡನ್ ಒಂದ್ ಪೆಗ್ ಸಾಕು ಅಂತ. ಆ ಪೆಗ್ ಕುಡಿದ್ರೆ ನಾವು ಹೊಸ ಮನುಷ್ಯ ಅದನ್ನ ಹೊಸ ಮನುಷ್ಯನಿಗೆ ಇನ್ನೊಂದ್ ಬೇಕು ಪಾಪ ಅವನ್ಗಲ್ಲ. ಹಿಂಗೆ ಪೆಗ್ ಮೇಲೆ ಪೆಗ್ ಆಗ್ತಾ ಆಗ್ತಾ ಕೊನೆಗೆ ಏನಂದ್ರೆ ಅವ್ರು ವಿವೇಕ ವಿವೇಚನೆ ಕಳ್ಕೊಂಡ್ಬಿಡ್ತಾರೆ. ತುಂಬಾ ಆದಾಗ ಮಿತಿ ಮೀರಿದಾಗ ಏನ್ ಮಾತಾಡ್ತೀನಿ ಅಂತ ಗೊತ್ತಿಲ್ಲ, ಏನ್ ನಡೀತಿದ್ದೀನಿ ಅಂತ ಗೊತ್ತಿಲ್ಲ, ಆ ತರ ಆಗುವಂತ ಸಂದರ್ಭಗಳಿರುವಾಗ ನಾವು ವಿವೇಕ ವಿವೇಕ ಹಾದಿ ತಪ್ಪುತ್ತೀವಿ.
ಅದನ್ನು ಕೂಡ ತಪ್ಪು. ಎಲ್ಲಿ ಹುಷಾರಾಗಿರ್ಬೇಕು. ಬೇಡ, ಈಗ ನೋಡಿ ಇಷ್ಟು ಸೋಷಿಯಲೈಸ್ ಆಗಿರುವಾಗ ಕುಡಿಬೇಡಿ ಅಂತ ಹೇಳೋದು ಬಹಳ ಕಷ್ಟ, ಅವ್ರ ಇಷ್ಟ. ಆದ್ರೆ ಅದಕ್ಕೊಂದು ಮಿತಿ ಇರಲಿ. ಎಷ್ಟ ಎಲ್ಲಿ ನಮ್ಮ ಮನಸ್ಸು ಕೆಡುವಷ್ಟು ಮಟ್ಟಿಗೆ ಅವ್ರು ಬೇಡ ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದೀವಿ. ನಾವು ಟಕಿಲಾ ಅಂದ್ರೆ ಟಕಿಲಾನ ಪ್ರಮೋಟ್ ಮಾಡ್ತಾ ಇಲ್ಲ, ಟಕಿಲಾನ ಬೇಡ ಅನ್ನೋದನ್ನ ಅದು ಕೂಡ ಒಂದು ಮಿತಿಲಿ ಏನಿದ್ರು ಕೂಡ ಚಂದ. ಇದನ್ನು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಜೀವನನ ಕಟ್ಕೊಳ್ಳೋ ವಿಷಯ ಇರಲಿ. ನಮಸ್ತೆ.